Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳು, ಇದೇ ತಿಂಗಳು ಐದನೇ ತಾರೀಕು ಬೆಂಗಳೂರು ಮಹಾನಗರದ ಸುಜ್ಞಾನ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ಯಡಿಯೂರು ಯತಿ ಶ್ರೀ ತೋಂಟದ ತೋಂಟದ ಸಿದ್ಧಲಿಂಗೇಶ್ವರ ಜಯಂತಿಯನ್ನು ಯಶಸ್ವಿ ಮಾಡಿದ ಹಿನ್ನೆಲೆಯಲ್ಲಿ ಇಂದು ನೆಲಮಂಗಲದ ಪವಾಡ ಬಸವಣ್ಣ ದೇವರ ಮಠದ ಶ್ರೀಗಳು ಧನ್ಯತಾಭಾವ ಸಂಗಮ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ವೀರಶೈವ ವಿದ್ಯಾವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದಂಥ ಬಿ ಎಸ್ ಪರಮಶಿವಯ್ಯನವರು ಮತ್ತು ಖ್ಯಾತ ವೈದ್ಯರು ಸೇರಿದಂತೆ ಮಹಾಂತರ ಗದ್ದುಗೆ ಮಠದ ಶ್ರೀಗಳು, ಬಸವಣ್ಣ ದೇವರ ಮಠದ ಶ್ರೀಗಳು, ಗುರುವಣ್ಣ ದೇವರ ಮಠದ ಶ್ರೀಗಳು ಮತ್ತು ನಿಜಗುಣ ಮಠದ ಶ್ರೀಗಳು ಮತ್ತು ಚಕ್ರಬಾವಿ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಉಪಮಹಾಪೌರಾದ ಬಿ ಎಸ್ ಪುಟ್ಟರಾಜು ಮತ್ತು ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಸೇರಿದಂತೆ ನಗರದ ವಿವಿಧ ವೀರಶೈವ ಲಿಂಗಾಯತ ಸಕ್ಕಣ್ಣ ಸಂಘಟನೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಈ ಸ ಈ ಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಕನ್ನಡ ಚಳವಳಿ ಹೋರಾಟಗಾರರಂಥ ಪಾಲ್ನೇತ್ರರವರು ನೆರೆಸಿ ನಿರೂಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದಂತಹ ಎಲ್ಲ ಮುಖಂಡರುಗಳಿಗೆ ಪವಾಡ ಬಸವಣ್ಣ ದೇವರ ಮಠದ ಶ್ರೀಗಳು ಸಿದ್ಧಲಿಂಗೇಶ್ವರ ಭಾವಚಿತ್ರವನ್ನು ಮತ್ತು ವಚನಾಮೃತವನ್ನು ಕೊಡುವ ಮೂಲಕ ಎಲ್ಲರನ್ನೂ ಅಭಿನಂದಿಸಿ, ಸನ್ಮಾನಿಸಿ ಗೌರವಿಸಿದರು. ನಂತರ ಕಾರ್ಯಕ್ರಮದ ಅಂತಿಮವಾಗಿ ಮಾತನಾಡಿದ ಪವಾಡ ಬಸವಣ್ಣ ದೇವರ ಮಠದ ಶ್ರೀಗಳು ತಮ್ಮ ಕೃತಜ್ಞತಾ ಭಾವನೆ ಭಾವನೆಯನ್ನು ಅರ್ಪಿಸಿದ್ದಾರೆ. ಶ್ರೀಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಏನು ಆಯ ವಯೋಮಾನದ ಅಂತಕ್ಕಂಥದ್ದಲ್ಲ, ನಿಮ್ಮಲ್ಲಿರ್ತಕ್ಕಂಥದ್ದು ಉತ್ಸಾಹ. ಇವತ್ತು ಬೆಂಗಳೂರಲ್ಲಿ ನನ್ನ ಯಶಸ್ಸಾಯಿತು ಕಾರ್ಯಕ್ರಮ ಅಂತಂತಂದರೆ ಮುಂದೆ ಕುಂತಿರ್ತಕ್ಕಂಥವ್ರ ಸಹಕಾರದೊಂದಿಗೆ ನಿಮ್ಮೆಲ್ಲರ ನಡಿಗೆ ಅಂತಕ್ಕಂಥದ್ದು, ನಿಮ್ಮೆಲ್ಲರ ನಡಿಗೆ ಅವತ್ತು ಮಾರುತಿ ಮಂದಿರದಿಂದ ಸುಜ್ಞಾನ ಮಂಟಪ ತನಕ ನೀವು ಒಂದೂವರೆ ಕಿಲೋಮೀಟ್ರ್ ಕಾ ನಿಮ್ಮ ನಡಿಗೆ ಕಾರ್ಯಕ್ರಮ ನಡಿಗೆಯಲ್ಲಿ ಬಂದ್ರಲ್ಲ, ಅದು ಸಾರ್ಥಕವಾಗಿರ್ತಕ್ಕಂಥದ್ದು. ಆ ಸಾರ್ಥಕತೆಗೆ ನಿಮ್ಗೆ ಅಭಿನಂದನೆ ತಿಳಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಪರಮ ಪೂಜ್ಯರು ಬಂದಿರತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಬಂದಿರತಕ್ಕಂಥದ್ದು ಅಂತಕ್ಕಂಥ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತನಾಡೋದು ಬೇಡ. ಎಲ್ಲರಿಗೂ ನಮ್ಮೆಲ್ಲರಿಗೂ ಸಿದ್ಧಲಿಂಗೇಶ್ವರ ಆಶೀರ್ವಾದ ಸದಾಕಾಲ ನಮಗಿರಲಿ. ಜೊತೆಗೆ ನಾವೆಲ್ಲ ಒಂದು ಅಂತಕ್ಕಂಥದ್ದನ್ನು ಮಾನಸಿಕತೆ ಮನಸ್ಥಿತಿಯನ್ನು ಕೊಡ್ತಕ್ಕಂಥ ಶಕ್ತಿ ಆ ಸಿದ್ಧಲಿಂಗ ಯತಿಗಳು ನಮಗೆ ಕೊಡಲಿ, ತೋಂಟದ ಸಿದ್ಧಲಿಂಗ ಯತಿಗಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಬಂದಿರತಕ್ಕಂಥ ಅವತ್ತು ಎರಡು ಮೂರು ಮೀಟಿಂಗ್ ಬಂದು ಈ ಕಾರ್ಯಕ್ರಮ ಯಶಸ್ಸನ್ನು ಮಾಡಿರ್ತಕ್ಕಂಥ, ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಸಮಾಜದ ಸಂಘ ಸಂಸ್ಥೆಗಳ ಸ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಮತ್ತಿರ್ತಕ್ಕಂಥ ವೈಯಕ್ತಿಕವಾಗಿ ನಾವೆಲ್ಲ ಇನ್ವಿಟೇಷನ್ನ ಪೋಸ್ಟ್ ಮಾಡಿದ್ವಿ, ಫೋನಲ್ಲಿ ಮಾಡಿದ್ವಿ. ಫೋನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ಸನ್ನು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಶಸ್ಸು ಅಂತಂತಂದರೆ ನಾನು ಜನ ಸೇರೋದ್ರಿಂದ ಯಶಸ್ಸು ಅಂತಕ್ಕಂಥಕ್ಕಂಥ ನಾನು ಅನ್ಕೊಳಲ್ಲ. ಯಾವಾಗಪ್ಪ ನಮ್ಮ ಕಾರ್ಯಕ್ರಮ ಯಶಸ್ಸಾಗ್ತದೆ ಅಂತಂದ್ರೆ ಎಲ್ಲ ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಜನ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಜನ ಇದು ಹೆಚ್ಚಿಗೆ ಜನ ಬಂದಿರೋ ಜನ ಅಲ್ಲ, ಕೊನೆಯವರೆಗೂ ಪರಮ ಪೂಜ್ಯ ಸುತ್ತೂರು ಶ್ರೀಗಳ ಆಶೀರ್ವಚನ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಜನ ನಮ್ಮ ಚೌಟ್ರಿಯಲ್ಲಿ ಉಳಿತಾರೆ ಅಂತಕ್ಕಂಥದ್ರ ಮೇಲೆ ನಮ್ಮ ಯಶಸ್ಸು ನಿರ್ಧಾರ ಆಗ್ತದೆ ಅಂತಕ್ಕಂಥದ್ದು ನಾನು ಆಲೋಚನೆ ಮಾಡಿದರೆ, ಪೂಜ್ಯರ ಆಶೀರ್ವಚನ ಮುಗಿಯೋವರೆಗೂ ಚೌಟ್ರಿಯಲ್ಲಿ ಯಾವುದೇ ಒಂದೇ ಒಂದು ಚೇರ್ ಖಾಲಿ ಆಗಿರಲಿಲ್ಲ. ಅದು ನಮ್ಮ ಯಶಸ್ಸು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಹುಡುಗರೆಲ್ಲ ಕಾರ್ಯಕ್ರಮ ಪಾದಯಾತ್ರೆ ಬಂದಾಗ ಚೌಟ್ರಿ ಒಳಗೆ ಬಂದರು, ಅವ್ರಿಗೆ ಯಾರಿಗೂ ಚೇರಿನ ವ್ಯವಸ್ಥೆ ಇದ್ದಾಗ ಅಲ್ಲಿ ಇಲ್ಲಿ ನಿಂತ್ಕೊಂಡು ಅದ್ರ ಜೊತೆಗೆ ನೀವೆಲ್ಲ ಒಂದು ಸೇವೆ ಮಾಡಿದ್ರಿ. ನೀವೆಲ್ಲ ವಿದ್ಯಾರ್ಥಿಗಳು ಏನು ಸೇವೆ ಮಾಡಿದ್ರಪ್ಪ ಅಂತಂತಂದರೆ, ದಾಸೋಹ ಭವನದಲ್ಲಿ ಅಡುಗೆ ಮನೇಲಿ ಹೋಗಿ ನೀವೆಲ್ಲ ವಾಲಂಟ್ರಿ ಆಗಿ ಎಲೆ ಹಾಕೋದು, ಪೇಪರ್, ಆಮೇಲೆ ನೀರು ಹಾಕೋದು, ಊಟ ಬಡಿಸ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ಇದಕ್ಕಿಂತ ಪುಣ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ. ಜಗತ್ತಿಗೆ ಸೇವೆ ಮಾಡೋದು ಕಲ್ಸ್ಕೊಟ್ಟವ್ರು ಯಾರಪ್ಪ ಅಂತಂತಂದರೆ ವೀರಶೈವ ಲಿಂಗಾಯತರು. ಅದು ನಾವು ಇದನ್ನು ಮರಿತಾ ಇದ್ದೀವಿ. ಆ ಮತ್ತೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕಾರ್ಯ ಏನ್ರಿಂದ ಆಯ್ತಪ್ಪ ಅಂತಂದರೆ ಸಿದ್ದಲಿಂಗೇಶ್ವರ ಜಯಂತಿಯಿಂದ ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು. ಅದಕ್ಕೆಲ್ಲ ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಸಿದ್ದಲಿಂಗೇಶ್ವರ ಆಶೀರ್ವಾದ ಜೊತೆಗೆ ಸುಮಾರು ತೊಂಬತ್ತೆಂಟಕ್ಕೂ ಅಧಿಕವಾಗಿ ತೊಂಬತ್ತೆಂಟು ಜನ ಗುರುಗಳು ಬಂದಿದ್ರು ಅವತ್ತು. ನೂರು ಜನ, ತೊಂಬತ್ತೆಂಟು ಜನ ಕೆಲವರು ಬಂದು ಹಂಗೆ ಹೋಗಿರ್ತಕ್ಕಂಥದ್ದು. ನೂರು ಜನಕ್ಕೂ ಅಧಿಕವಾಗಿರ್ತಕ್ಕಂಥ ಪೂಜ್ಯರನ್ನು ಒಂದೇ ವೇದಿಕೆಯಲ್ಲಿ ನೋಡ್ತಕ್ಕಂಥ ಆ ಒಂದು ಪುಣ್ಯದ ಕಾರ್ಯಕ್ರಮ ಯಾವುದಪ್ಪ ಅಂತಂದ್ರೆ ತೋಂಟದ.